ಹೊಸಕೋಟೆ ನಗರದಲ್ಲಿ ನಾಡಪ್ರಭು ಕೆಂಪೇಗೌಡರ ಒಕ್ಕಲಿಗರ ಸಂಘದ ವತಿಯಿಂದ ಬೆಂಗಳೂರು ನಿರ್ಮಾತೃ ನಾಡಪ್ರಭು ಕೆಂಪೇಗೌಡ ಅವರ 516ನೇ ಜಯಂತಿಯನ್ನು ಸಡಗರ ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಮಾಜಿ ಸಚಿವರು ಹಾಗೂ ಹಾಲಿ ವಿಧಾನ ಪರಿಷತ್ ಸದಸ್ಯರಾದ ಎಂಟಿಬಿ ನಾಗರಾಜ್ರವರು ಆಗಮಿಸಿ ಹೊಸಕೋಟೆ ನಗರದ ತಾಲೂಕು ಕಚೇರಿ ಮುಂಭಾಗದಲ್ಲಿರುವ ಕೆಂಪೇಗೌಡರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಕೆಂಪೇಗೌಡರ ಸಾಧನೆಯನ್ನು ಸ್ಮರಿಸುವ ಕೆಲಸವನ್ನ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ನಾಡಪ್ರಭು ಕೆಂಪೇಗೌಡರ ಒಕ್ಕಲಿಗರ ಸಂಘದ ಗೌರವಾಧ್ಯಕ್ಷ ಹುಲ್ಲೂರು ಕೆ ಸತೀಶ್, ತಾಲೂಕು ಅಧ್ಯಕ್ಷ ಇಟ್ಟಸಂದ್ರ ಸುರೇಶ್, ಸಂಘಟನಾ ಕಾರ್ಯದರ್ಶಿ ಬೋಧನಾಸಳ್ಳಿ ಸೊನ್ನೇಗೌಡ, ನಗರಸಭೆ ಉಪಾಧ್ಯಕ್ಷ ಸಿಪಿಎನ್ ನವೀನ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಕೆ ದೇವರಾಜ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಬಿಎಂ ನಾರಾಯಣಸ್ವಾಮಿ, ಹೊಸಕೋಟೆ ಟೌನ್ ಬಿಜೆಪಿ ಅಧ್ಯಕ್ಷ ಬಾಲಚಂದ್ರನ್, ಅಲ್ಪಸಂಖ್ಯಾತ ಮೋರ್ಚಾ ಅಧ್ಯಕ್ಷ ಜೆಎಂ ಹಸೇನ್, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಬಿಜೆಪಿ ಎಸ್ಸಿ ಮೋರ್ಚಾ ಅಧ್ಯಕ್ಷ ದೇವನಗೊಂದಿ ನಾರಾಯಣಸ್ವಾಮಿ, ತಾಲೂಕು ಅಧ್ಯಕ್ಷ ಚಿಕ್ಕನಲ್ಲಾಳ ನರಸಿಂಹಯ್ಯ ಸೇರಿದಂತೆ ಸ್ಥಳೀಯ ನಗರಸಭೆ ಸದಸ್ಯರು ಹಾಗೂ ಬಿಜೆಪಿ ಕಾರ್ಯಕರ್ತರು ಹಾಜರಿದ್ದು ಕೆಂಪೇಗೌಡರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಕಾರ್ಯವನ್ನು ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಮಾಜಿ ಸಚಿವ ಎಂಟಿಬಿ ನಾಗರಾಜ್ರವರು ಮಾತನಾಡಿ, ಬೆಂಗಳೂರನ್ನ ಕಟ್ಟಿದಂತಹ ಕೆಂಪೇಗೌಡರು ದೂರದೃಷ್ಟಿಯ ವ್ಯಕ್ತಿತ್ವವನ್ನು ಹೊಂದಿದ್ರು. ಸುಮಾರು 500 ವರ್ಷಗಳ ಹಿಂದೆಯೇ ಬೆಂಗಳೂರಿಗೆ ಉತ್ತಮ ಆಡಳಿತವನ್ನು ನೀಡುವುದರ ಮೂಲಕ ಮುಂದಿನ ದೂರದೃಷ್ಟಿಯನ್ನು ಹೊತ್ತು ನಗರವನ್ನು ಕಟ್ಟಿದ್ರು. ಇದರ ಪರಿಣಾಮವಾಗಿ ಕೋಟ್ಯಾಂತರ ಸಂಖ್ಯೆಯಲ್ಲಿ ಜನರು ಬೆಂಗಳೂರು ನಗರದಲ್ಲಿ ವಾಸ ಮಾಡುತ್ತಿದ್ದಾರೆ. IT BT ವಲಯದಲ್ಲಿ ಸಾಕಷ್ಟು ಬೆಳೆದಿದೆ ಎಂದರು.
516ನೇ ವರ್ಷದ ಕೆಂಪೇಗೌಡರ ಜಯಂತ್ಯೋತ್ಸವದ ಶುಭಾಶಯಗಳು. ಮತ್ತು ನಾಡಪ್ರಭು ಕೆಂಪೇಗೌಡರು 16ನೇ ಶತಮಾನದಲ್ಲಿ 463 ವರ್ಷಗಳನ್ನು ಈಗಾಗಲೇ ಕಳೆದಿದ್ದಾರೆ. 38 ವರ್ಷಗಳ ಕಾಲ ಬೆಂಗಳೂರು ನಗರವಾಗಿ ಇವತ್ತು ಪರಿವರ್ತನೆ ಆಗಿದೆ. ವಾಣಿಜ್ಯ, IT, BT, ವ್ಯಾಪಾರ ವಹಿವಾಟುಗಳು ಅಂತಾರಾಷ್ಟ್ರ ಮಟ್ಟದಲ್ಲಿ ಏನಾದರೂ ಬೆಂಗಳೂರು ಇವತ್ತು ಇಷ್ಟೊಂದು ದೊಡ್ಡ ಪ್ರಮಾಣವಾಗಿ ಬೆಳೆದಿದೆ ಅಂದರೆ ಅದು ನಾಡಪ್ರಭು ಕೆಂಪೇಗೌಡರ ಹಾಕದಂತ ಒಂದು ಅಡಿಪಾಯ. ಅವರೇನು ಅಡಿಪಾಯ ಹಾಕಿ ಹೋಗಿದ್ರು ನಾಡಪ್ರಭು ಕೆಂಪೇಗೌಡರು, ಆ ಅಡಿಪಾಯ ಇವತ್ತು ಬೆಂಗಳೂರು ಒಂದು ದೊಡ್ಡ ಮಹಾನಗರವಾಗಿ ಇವತ್ತು ಬೆಳೆದು ಪರಿವರ್ತನೆ ಆಗಿದೆ. ಅಭಿವೃದ್ಧಿಯಲ್ಲಿ ಈ ಒಂದು ದೇಶ ಕಂಡಂತ ಒಂದು ಮಹಾನಗರ ಅಂತ ಏನಾದರೂ ಅದು ಹೇಳೋದಿದ್ರೆ ಅದು ಬೆಂಗಳೂರು ನಗರ. ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಎಲ್ಲ ಇವತ್ತು ದೊಡ್ಡ ದೊಡ್ಡ ಇನ್ಫಾರ್ಮೇಷನ್ ಟೆಕ್ನಾಲಜಿ, ಬಯೋಟೆಕ್ನಾಲಜಿ, ವ್ಯಾಪಾರಿಕ ಮಳಿಗೆಗಳು, ಆಗಲೇ ಶಿಕ್ಷಣ ಸಂಸ್ಥೆಗಳು ಇವೆಲ್ಲವೂ ಕೂಡ ಬೆಂಗಳೂರು ನಗರದಲ್ಲಿ ಇದೆ ಅಂದರೆ ಅದು ಇವತ್ತು ನಾವೆಲ್ಲರೂ ಕೂಡ ಕೆಂಪೇಗೌಡರನ್ನ ನೆನಪು ಮಾಡ್ಕೊಳ್ಬೇಕು. ಪ್ರತಿಯೊಬ್ಬರು ಕೂಡ ಕೆಂಪೇಗೌಡರು ನಾವು ನೆನಪು ಮಾಡಿಕೊಂಡು ಅವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಿದಾಗ ಅದು ಒಂದು ಅರ್ಥಪೂರ್ಣವಾದ ಜಯಂತ್ಯೋತ್ಸವ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದರಿಂದ ಇವತ್ತು ಬಹಳಷ್ಟು ಆ ಸಮುದಾಯ ಮತ್ತು ಆ ಸಂಘದ ಮತ್ತು ಎಲ್ಲ ಸಾರ್ವಜನಿಕರು ಬಂದು ಮತ್ತು ಕೆಂಪೇಗೌಡರಿಗೆ ಮಾಲಾರ್ಪಣೆ ಮಾಡಿ, ಅವರಿಗೆ ಪುಷ್ಪಾರ್ಚನೆ ಮಾಡಿ, ನಮ್ಮೆಲ್ಲರ ನಮನಗಳನ್ನು ಕೆಂಪೇಗೌಡರಿಗೆ ಸಮರ್ಪಣೆ ಮಾಡಿ, ಇಂಥ ಒಬ್ಬ ಮಹಾನ್ ನಾಯಕ ಮತ್ತೆ ಕೂಡ ಈ ಒಂದು ದೇಶದಲ್ಲಿ ಹುಟ್ಟಿ ಬರಲಿ, ಎಲ್ಲ ಸಮುದಾಯಗಳಿಗೆ ಒಂದು ಮಾರ್ಗದರ್ಶಕರಾಗಲಿ ಅಂತೇಳಿ ಅವ್ರಿಗೆ ನಾನು ಹಾರೈಸಿ ನಾನು ಅಭಿನಂದಿಸ್ತೇನೆ. ಜೈ ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ, ಕೆಂಪೇಗೌಡರಿಗೆ, ನಾಡಪ್ರಭು ಕೆಂಪೇಗೌಡರಿಗೆ.